ಬಂಧುಗಳೇ, ಸಿರಿಗೆರೆ ಮಠದ ಬಂಡವಾಳಶಾಹಿ ಮತ್ತು ಅಧಿಕಾರಶಾಹಿ ಭಕ್ತರು ಮಠದ ಹಾಗೂ ಪೀಠಾಧಿಪತಿಗಳ ಮೇಲೆ ಮಾಡುತ್ತಿರುವ ಮಿಥ್ಯಾರೋಪಗಳನ್ನು ಸುಳ್ಳು ಎಂದು ಸಾಕ್ಷೀಕರಿಸುವ ಪ್ರಯತ್ನವನ್ನು ಪ್ರತ್ಯಕ್ಷವಾಗಿ ಈ ಹಿಂದೆ ಬಂಡವಾಳಶಾಹಿಗಳು ಅನೇಕ ಕಾರ್ಯಕ್ರಮಗಳಲ್ಲಿ ಮಾತನಾಡಿರುವ ವಿಡಿಯೋಗಳ ಮುಖಾಂತರ ಆರೋಪಗಳು ಸುಳ್ಳು ಎಂದು ಈ ಮೂಲಕ ಸಾಬೀತುಪಡಿಸುವ ಸಣ್ಣ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಅಂದು ಇಂದು ಕಾರ್ಯಕ್ರಮ ವೀಕ್ಷಿಸಿ. ಇವರೇ ನೋಡಿ, ಮಠದ ವಿರುದ್ಧ ಸುಳ್ಳು ಆರೋಪಗಳ ಮಳೆ ಸುರಿಸುತ್ತಾ ಮಠದ ವಿರುದ್ಧ ಬಂಡಾಯವೆದ್ದು ಮೌನವಾಗಿದ್ದ ಹಲವಾರು ಭಕ್ತರನ್ನು ಶ್ರೀಗಳ ವಿರುದ್ಧ, ಮಠದ ವಿರುದ್ಧ ಎತ್ತಿಕಟ್ಟಿ ಶ್ರೀಮಠದ ಪರಂಪರೆಗೆ ಧಕ್ಕೆ ತರಲು ದಾವಣಗೆರೆಯ ತನ್ನದೇ ಆದ ರೆಸಾರ್ಟಿನಲ್ಲಿ ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಆಗುವುದೆಂದು, ತನ್ನ ರೆಸಾರ್ಟಿನ ಪ್ರಚಾರವೂ ಆಗುವುದೆಂದು ಸಭೆಯನ್ನು ಆಯೋಜಿಸಿದ್ದ ಅಣಬೇರು ರಾಜಣ್ಣ ತರಳಬಾಳು ಸಾಧು ಸಮಾಜದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾಗ ಅಂದು ಈತ ಮಾತನಾಡಿದ ವಿಡಿಯೋ ವೀಕ್ಷಿಸಿ ಬಂಧುಗಳೇ.
ಆಗಲಿ, ಮಠದ್ದಾಗಲಿ, ಅದೇನೋ ಟ್ರಸ್ಟಿಂದು ಏನೂ ಆಗಲ್ಲ. ಅದು ಎಲ್ಲ ಸಮಾಜದ ಉದ್ಧಾರಕ್ಕೆ ಮಠದಕ್ಕೂ ಅನುಕೂಲ ಆಗಂಗೆ ಮಾಡಿರೋದು. ಅದು ತಪ್ಪು ತಪ್ಪು ತಿಳಿಬಾರ್ದು. ತನಗೇನೋ ತಿಳಿದ ಅಡವ ರೂಪಾಯಿ ಬಂದ ಯಾರ್ದೇನೋ ಅಂದ್ರೆ ಬೈದ್ರೆ ಬಿಡ್ತಾರ, ಅಲ್ಲಿ ಮುರಿಯಂಗೆ ಹೊಡಿತಾರೆ. ಯಾರ ಎಲ್ಲಿದ್ದ ಸಿದ್ದಯ್ಯ, ಎಲ್ಲಿಂದ ಬಂದ, ಎಲ್ಲಿದ್ದ, ಎಲ್ಲಿ ಹೋದ, ಇಷ್ಟೆಲ್ಲ ಇಲ್ಲಿ ಒಳಗಿದ್ದು ರಾಡಿ ಮಾಡದ. ಎಷ್ಟೊಂದು ವ್ಯವಸ್ಥಿತವಾಗಿ ಪೈ ಟು ಪೈ ಲೆಕ್ಕ ಇಟ್ಟು ಒಪ್ಸೋದೇನಾರ ಇದ್ರೆ ಭಕ್ತಾದಿಗಳಿಗೆ ಅದು ಸಿರಿಗೆರೆ ಮಠ. ಹಿಂಗೆ ಭಕ್ತರನ್ನ ಕುಂದ್ರಿಸ್ಯಂದು ಯಾವ್ದಾರ ಸ್ವಾಮಿಗಳು ಮಾತಾಡೋದ ಲೆಕ್ಕ ನೋಡೋದು ಯಾವ್ದಾರ ಎಲ್ಲೇರ ಐತೇನೋ ನಿಮಗೆ ಏನಾರ ಗೊತ್ತಿದ್ರೆ ಹೇಳ್ರಿ, ನನಗಂತೂ ಗೊತ್ತಲ್ಲ. 6 ಲಕ್ಷ ಇರೋದ 211 ಕೋಟಿ, ಇನ್ನೊಂದು ಇನ್ನೂ 200 ಕೋಟಿ 400 ಕೋಟಿ ಮಾಡ್ಯಾರ. ಅಲ್ಲಿಂದ ಇಲ್ಲಿವರೆಗೂ ಗುರುಗಳು ಕೊನೆ ವಯಸ್ಸರವರೆಗೂ ದುಡ್ದು ಹಿಂಗೆ ಮಾಡಿ ಇಡ್ರಿ, ಇನ್ನೂ ಒಂದು 400-500 ಕೋಟಿ ಆಗಲಿ. ಕೊನೆ ಉಸಿರು ಇರೋವರೆಗೂ ಬೇಕು ನಮಗೆ ಅವರು. ಅವ್ರ ಮುಂದಿಂದ ಯಾರನ್ನಾರ ಇಡ್ಲಿ, ಯಾರು ನಾವು ಮಾತಾಡೋದ ಬೇಡ, ಅದು ಅವ್ರಿಗೆ ಗೊತ್ತಿದೆ. ನಾನು ಇದನ್ನು 3 ಮೀಟಿಂಗ್ನಾಗೂ ಸ್ವಚ್ಛಪಡಿಸಿದ್ದೀನಿ. ಅದನ್ನು ಯಾಕೆ ನಾವು ಮುಂದ್ಯಾರು ಹಿಂದ್ಯಾರು ಅನ್ನೋದು ಅವ್ರಿಗೆ ಗೊತ್ತಿದೆ. ಅದು ಯಾಕೆ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬೇಕು ಹೇಳಿದ್ರಲ್ಲಿ ಇಷ್ಟೊತ್ತನಕ ಅದಕ್ಕೆಲ್ಲ ಏನು ತೊಡಕುಗಳದಾವೆ ಅದನ್ನು ನಿವಾರಣೆ ಮಾಡಿ ಸಮಾಜದ ಮೀಟಿಂಗ್ ಕರೆದು ಅದನ್ನು ವ್ಯವಸ್ಥಿತ ಮಾಡಿ ಮುಂದಿಂದ ಎಲ್ಲ ನಡ್ಕೊಂಡು ಹೋಗಂಗೆ ಮಾಡ್ತಾರೆ.
ನಾವೆಲ್ಲ ನಿಶ್ಚಿಂತೆಯಿಂದ ಇರೋಣ.
ಈತ ಸಾಧು ಸಮಾಜದ ಅಧ್ಯಕ್ಷನಾಗಲು ಶತಪ್ರಯತ್ನ ನಡೆಸಿ ವಿಫಲನಾಗಿ ಭ್ರಮನಿರಸನನಾಗಿ ಶ್ರೀಮಠದ ಶ್ರೀಗಳವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಾ ಸದ್ಭಕ್ತರನ್ನ ದಾರಿ ತಪ್ಪಿಸುವ ವಿಡಿಯೋ ವೀಕ್ಷಿಸಿ ಬಂಧುಗಳೇ. ನಂತರ ನೀವೇ ಯೋಚಿಸಿ, ಈತನನ್ನು ಸಮಾಜದ ಅಧ್ಯಕ್ಷನನ್ನಾಗಿ ಮಾಡಬೇಕಿತ್ತಾ ಎಂದು.
ನಿಮಗೆ ಹೃತ್ಪೂರ್ವಕವಾಗಿ ಹೋಟೆಲ್ ಅಪೂರ್ವ ರೆಸಾರ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ. ಭಾಳ ಜನ ನಮ್ಮ ರೆಸಾರ್ಟ್ ನೋಡಿಲ್ಲ, ಇದು ಈಗ ನೋಡ್ತಾ ಇದ್ದಾರೆ. ನಾನು ಸುಮ್ಮನೆ ಇಲ್ಲಿ ಇಟ್ಕೊಂಡಲ್ಲ ಇದನ್ನು. ನಿಮ್ಮ ಮಕ್ಕಳವ ಮೊಮ್ಮಕ್ಕಳ ಮದುವೆ ಎಲ್ಲ ಇಲ್ಲೇ ಮಾಡ್ಬೇಕು. 30 ವರ್ಷಗಳ ಕಾಲ ರಹಸ್ಯವಾಗಿ ಇಟ್ಟಿದ್ದಾರೆ ಅದನ್ನು. ಈಗ ಅದು ಬಯಲಿ ಬಂದಿದೆ. ಅದು ಎಲ್ಲ ಆಡಳಿತ ಕೊಡೋದಿರಲಿ ಮಾಡೋದಿರಲಿ, ಪೀಠಾಧಿಪತಿಗಳನ್ನ ಮುಂದೆ ಮಾಡೋದಿರಲಿ, ಏನೇ ಮಾಡೋದು ಇದ್ರೂ ಪೀಠಾಧಿಪತಿಗಳು ಒಬ್ಬರೇ ವಹಿಸ್ಕೊಂಡು ನಡೆಸಬೇಕು ಅನ್ನೋದು ಬರ್ಕೊಂಡಾರೆ. ಅದು ಡಿಸಾಲ್ವ್ ಆಗ್ಬೇಕು, ಕೋರ್ಟ್ನಾಗಿದೆ, ವಾಪಸ್ ತಗೋಬೇಕು. ನಮ್ಮ ಹಿರಿಯ ಜಗದ್ಗುರುಗಳು ಏನು ಮಾಡಿದ್ದಾರೆ ಆ ಥರದ್ದು ಆ ಪ್ರಕಾರ ನಮ್ಮ ಟ್ರಸ್ಟ್ ಡೀಡ್ ಡಿಸಾಲ್ವ್ ಆಗ್ಬೇಕು. ಸಾಧು ಸದ್ಧರ್ಮ ನಮ್ಮ ಗುರುಗಳು ಹಾಕಿರೋ ಬೈಲ ಪ್ರಕಾರ ನಡೆಸ್ಕೊಂಡು ಹೋಗ್ಬೇಕು. ನಮ್ಮ ಸಂಘ ವೀಕ್ ಆಗಿದೆ, ಅದು ಸರಿಯಾದ ಪದಾಧಿಕಾರಿಗಳಿಲ್ಲ, ಸರಿಯಾದ ಅಧ್ಯಕ್ಷನ ಮಾಡಿಲ್ಲ.
ಸ್ವಹಿತಾಸಕ್ತಿಯುಳ್ಳ ಇಂತಹ ಜನರು ಶ್ರೀಮಠದ ವಿರುದ್ಧವಾಗಿ ಮಾತನಾಡುತ್ತಿರುವ ಸುಳ್ಳು ಆರೋಪಗಳಿಗೆ ಶ್ರೀಗಳವರು ಸ್ಪಷ್ಟೀಕರಣ ನೀಡಿರುತ್ತಾರೆ. ವೀಕ್ಷಿಸಿ, ತೀರ್ಮಾನಿಸಿ, ಇದುವೇ ಸತ್ಯ ಸಂಗತಿ.
ಮಠದ ಬೈಲ ಕೊಡ್ರಿ ಅಂತ ಬಂತು. ಎಲ್ಲೈತಪ್ಪ ಮಠಕ್ಕೆ ಬೈಲ? ಮಠದ ಬೈಲ ಇಲ್ಲ. ನಮ್ಮ ಮಠ ಹುಟ್ಟಿದ್ದು 12ನೇ ಶತಮಾನದಲ್ಲಿ, ದೇಶ ಹುಟ್ಟಿದ್ದು 1947ರಾಗೆ. ಮಠದ ಯಾವುದು ಬೈಲ ಇಲ್ಲ ಅಂತ ಹೇಳಿದ್ವಿ. ಬೈಲ ಇಲ್ಲ ಅಂದರೆ ನಾವು ಕೊಟ್ಟಿರೋ ಟ್ಯಾಕ್ಸ್ ವಿನಾಯಿತಿಯನ್ನು ನಾವು ರದ್ದು ಮಾಡಬೇಕಾಗುತ್ತೆ ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟರು. ಆಗ IT ಪರಿಣಿತರನ್ನು ನಾವು ಸಂಪರ್ಕಿಸಿ ಇದಕ್ಕೇನು ಪರಿಹಾರ ಅಂತ ಕೇಳಿದ ಮೇಲೆ ಅವರು ನಮಗೆ ಸಲಹೆ ಕೊಟ್ಟದ್ದು, ಒಂದು ಟ್ರಸ್ಟ್ ಡೀಡನ್ನು ಮಠದ ಹೆಸರಿನಲ್ಲಿ ಮಾಡಿದರೆ ಅದನ್ನು ನೀವು ರಿಜಿಸ್ಟರ್ ಮಾಡಿಸಿ ಕೊಟ್ಟರೆ ಟ್ಯಾಕ್ಸ್ ವಿನಾಯಿತಿ ರಿನ್ಯೂವಲ್ ಆಗುತ್ತೆ, ಇದು ಮಾಡ್ಬೋದು ಅಂತ ಸಲಹೆ ಕೊಟ್ಟರು. ಅದಕ್ಕನುಗುಣವಾಗಿ ನಾವು ಟ್ರಸ್ಟ್ ಡೀಡನ್ನು 1990ರಲ್ಲಿ ಟ್ರಸ್ಟ್ ಡೀಡ್ ರಚನೆ ಮಾಡಿ ದೊಡ್ಡ ಗುರುಗಳ ಗಮನಕ್ಕೆ ತಂದು, ಆವಾಗ ಇನ್ನೂ ಇದ್ರು ದೊಡ್ಡ ಗುರುಗಳು, ಅವ್ರ ಗಮನಕ್ಕೆ ತಂದು ಸಂಘದ ಭಾರತದ ಗೆಜೆಟ್ ಆಫ್ ಇಂಡಿಯಾದಲ್ಲಿ ಅದು ಪ್ರಕಟವಾಗಿದೆ. ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠ, ಇದಕ್ಕೆ 1023C5 ಕಲಂ ಅಡಿಯಲ್ಲಿ ಸಂಪೂರ್ಣ ತೆರಿಗೆ ವಿನಾಯಿತಿಯನ್ನು ಕೊಡಲಾಗಿದೆ ಅಂತ ಇದಾಗಿದೆ. ಮುಚ್ಚಿಟ್ಟಂಗೆ ಹೆಂಗಾತಪ್ಪ?
ಶ್ರೀಗಳವರ ಶ್ರೀಮಠದ ವಿರುದ್ಧ ಮಾಧ್ಯಮಗಳಲ್ಲಿ ಜಾಹೀರಾತು ನೀಡುವ ಭಕ್ತರ ಪರಿಸ್ಥಿತಿ ಭವಿಷ್ಯದಲ್ಲಿ ಏನಾಗಬಹುದು ಎನ್ನುವುದನ್ನು ಅಪೂರ್ವ ರೆಸಾರ್ಟ್ ಮಾಲೀಕ ಅಣಬೇರು ರಾಜಣ್ಣನವರ ಬಾಯಿಂದಲೇ ಕೇಳಿ ಬಂಧುಗಳೇ.
ಅವ್ರು ಹೇಳಿದ್ರು ಪಾಪಕ್ಕೆ ಕೂಡ ತುಂಬೈತೆ, ಅದಕ್ಕೆ ಹಿಂಗಾಗೋದು ಅಂತ. ನೋಡಿ, ಯಾವ ಮನುಷ್ಯನಿಗೆ ಸೊಕ್ಕು ಅಹಂಕಾರ ಇರ್ತದೆ, ಯಾರು ಶತ್ರುಗಳು ಬೇಕಲ್ಲ, ಅದು ಅವ್ರು ಮಾಡ್ಕೊಂತಾರೆ. ನಮ್ಮ ಮಠದ ವಿರುದ್ಧ, ಗುರುಗಳ ವಿರುದ್ಧ ಅದಾನು ಯಾವನು ಉಳಿಯಲ್ಲ, ತಿಳ್ಕೊಂಡ್ರೆ ಹೇಳ್ತಾನೆ, ಯಾವನು ಉಳಿದೂ ಇಲ್ಲ. ಅದೇನು ಹೊಗಳಿಕೆಣದಲ್ಲದ, ಅದು ಗುರುಗಳಿಗೆ ಗೊತ್ತಿದೆ ಅದ್ರ ಮ್ಯಾಗ ಕೂತ್ಕೊಂಡಾಗ ಹೆಂಗಾಗುತ್ತೆ ಅಂತ ಮಾಡಿಸ್ತದ. ಅದು ಯಾವುದೋ ಒಂದು ಶಕ್ತಿ ಅದು.
ಮಠದ ವಿರುದ್ಧ ಬಂಡಾಯಗಾರರ ಮುಖವಾಡ ಕಳಚುವಿಕೆಯ ಅಂದು ಇಂದು ಸತ್ಯ ಸಂಗತಿ ಕಾರ್ಯಕ್ರಮ ಮುಂದುವರಿಯುತ್ತದೆ.